ಅಲ್ವಾ, ಸಕ್ಕರೆ ಎಲ್ಲ ಕರಗಿ
ನಿಮ್ಮ ಕಡೆ ಎಲ್ಲ ಹೇಗಿದೆಯೋ ನನಗೆ ಗೊತ್ತಿಲ್ಲ. ನೋವು ಮಾಡಬೇಡಿ, ಇಷ್ಟೇ ಆಗಿರೋದಿಲ್ಲ.
ಕೂಡ ಹಾಕೊಳ್ಬಹುದು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಮಂಗಳವಾರ. ನಾನು ಬೆಳಿಗ್ಗೆ ತಿಂಡಿ ರೆಡಿ ಮಾಡ್ತಾ ಇದ್ದೆ. ಇವತ್ತು ತಿಂಡಿ ದೋಸೆ ಆಗಿತ್ತು. ದೋಸೆ ಜೊತೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಪುಟಾಣಿ ಒಗ್ಗರಣೆ ಹುಟ್ಟಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅಲ್ವಾ, ಹಾಗಾಗಿ ಹಸಿಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ತೆಂಗಿನಕಾಯಿ ತುರಿ ಕೂಡ ತುರಿದಿಟ್ಕೊಂಡಿದ್ದೆ, ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ ಚಟ್ನಿಗೆ. ಕೆಲವೊಂದಿನ ಚಟ್ನಿ ಮಾಡ್ಕೊಳ್ತೀನಿ ದೋಸೆಗೆ, ಇಲ್ಲ ಅಂತಂದ್ರೆ ನಿನ್ನೆದೇನಾದ್ರೂ ಸಾಂಬಾರ್ ಇದ್ರೆ ಹಾಕೊಂಡ್ ತಿನ್ಬಿಡ್ತೀವಿ, ಪಲ್ಯ ಇದ್ರೂನು ಹಾಕೊಂಡ್ ತಿಂತೀವಿ, ಇಲ್ಲ ಅಂತಂದ್ರೆ ಕೆಲವೊಂದಿನ ಬೆಲ್ಲದ ಜೊತೆ ತಿಂತೀವಿ. ಇವಾಗ ಬಿಸಿ ಬಿಸಿಯಾಗಿ ದೋಸೆ ಹಾಕ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಹಾಲ್ ಕಾಯಿಸ್ಬಿಟ್ಟು ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೆ ತುಂಬಾ ಚೆನ್ನಾಗಿ ಬಿಸಿಲು ಬಂದಿತ್ತು. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂನು ಚೆನ್ನಾಗಿ ಬಿಸಿಲಿತ್ತು. ನಂತರ ಜೋರ್ ಮಳೆ ಸ್ಟಾರ್ಟ್ ಆಯ್ತು. ಮೊದ್ಲಿಗೆ ನಾನ್ ತಿಂಡಿ ತಿನ್ನೋಣ ಅಂತ ಪ್ಲೇಟಿಗೆ ಹಾಕೊಂಡೆ, ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದ್ರು. ಹಾಗೆ ಆ ನಮ್ಮ ಮನೆಯವ್ರಿಗೆ ಮೊದ್ಲಿಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ನಾನ್ ತಿಂಡಿ ತಿಂದೆ. ತಿಂಡಿ ಎಲ್ಲ ತಿಂದು ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸ್ಕೊಂಡೆ. ನಂತರ ಸ್ವಲ್ಪ ಬಾಯಾರಿಕೆ ಆಗ್ತಾ ಇತ್ತು, ಏನಾದ್ರೂ ಕುಡಿಬೇಕು ಅಂತ ಅನ್ಸ್ತಾ ಇತ್ತು ತಣ್ಣಗೆ. ಹಾಗಾಗಿ ಲಿಂಬು ಶರ್ಬತ್ ಮಾಡಿದ್ದೆ ಇವತ್ತು. ಮಳೆಗಾಲ ಆದ್ರೂನು ಇತ್ತೀಚೆಗೆ ನಾನು ಲಿಂಬು ಶರ್ಬತ್ತನ್ನ ಅವಾಗವಾಗ ಮಾಡ್ತಾ ಇರ್ತೀನಿ. ನಮ್ಮನೆ ಗಿಡದಲ್ಲೇನೆ ಲಿಂಬು ಬಿಡ್ತಾ ಇದೆ, ತುಂಬಾ ಲಿಂಬು ಆಗಿತ್ತು. ಹಾಗಾಗಿ ಒಂದಿಷ್ಟು ಉಪ್ಪಿನಕಾಯಿ ಹಾಕಿಟ್ಟಿದೀನಿ. ಕೆಲವೊಂದಿನ ಈ ತರ ಶರ್ಬತ್ ಎಲ್ಲ ಮಾಡ್ಕೊಂಡು ಕುಡಿತೀವಿ. ಸಕ್ಕರೆನ ಹಾಗೆ ಹಾಕಿದ್ದೆ ಅಲ್ವಾ, ಸಕ್ಕರೆ ಎಲ್ಲ ಕರಗ್ಲಿ ಅಂತ ಹೇಳ್ಬಿಟ್ಟು ಈ ತರ ಎತ್ತಿ ಆ ಮತ್ತೆ ರಿಟರ್ನ್ ಹಾಕ್ತಾ ಇದ್ದೆ. ಶರ್ಬತ್ ಎಲ್ಲ ಕುಡ್ದಾಯ್ತು. ಹಾಗೆ ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗೀತು. ನನ್ಗೆ ಸ್ವಲ್ಪ ಗ್ರಾಸರೀಸ್ ಬೇಕಾಗಿತ್ತು, ಏನೆಲ್ಲ ಮುಗ್ದಿತ್ತು ಅಷ್ಟನ್ ಮಾತ್ರ ತರ್ಸಿದೀನಿ. ಇನ್ನ ಒಂದ್ ವಾರ ಬಿಟ್ಬಿಟ್ಟು ಮನೆಗೆ ಗ್ರಾಸರೀಸ್ ಅನ್ನ ತರ್ಸಿದ್ರೆ ಆಯ್ತು ಅಂತ. ಈ ಬಾರಿ ಸ್ವಲ್ಪ ಬೇಗನೆ ಖಾಲಿ ಆಗ್ಬಿಟ್ಟಿತ್ತು ಕೆಲವೊಂದು ಸಾಮಗ್ರಿಗಳು. ಗೋಧಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲ ಖಾಲಿ ಆಗಿತ್ತು. ಹಾಗೆ ಕಡಲೆ ಬೇಳೆ ಎಲ್ಲ ಬೇಕಾಗಿತ್ತು. ಎಲ್ಲ ಸಾಮಗ್ರಿನೂ ಎತ್ತಿಟ್ಕೊಂಡೆ ನಾನು.
ವಂದನಕ್ಕಾರಿ. ಸಂಜೆ ಐದು ಕಾಲು, ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ನನ್ನ ಮಗ ಒಂದು ರೌಂಡ್ ಬಂದು ಕೆಳಗಡೆ ಹೋದ. ನನ್ನ ವಾಯ್ಸು ಕೇಳೋದಿಲ್ಲ ಅಂತ ನಾನು ವಿಂಡೋ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ರೌಂಡ್ ಬಂದು ಕೆಳಗಡೆ ಹೋಗಿದ್ದಾನೆ, ಹೋಮ್ವರ್ಕ್ ಇರಬೇಕು ಹಾಗಾಗಿ. ಒಂದು ಟೂ ಡೇಸ್ ಆಗಿತ್ತು ನಮ್ಮ ಕಡೆ ಮಳೆ ಸ್ಟಾಪ್ ಆಗಿತ್ತು. ಇವತ್ತು ಮಧ್ಯಾಹ್ನದಿಂದ ನಾನ್ ಸ್ಟಾಪ್ ಮಳೆ, ಇನ್ನೂ ಕೂಡ ಕಡಿಮೆ ಆಗಲಿಲ್ಲ. ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ಳುವ ಅಂತ ಪ್ಲ್ಯಾನ್ ಇತ್ತು. ಪಕ್ಕದ ರೂಮು ಸ್ವಲ್ಪ ಆರ್ಗನೈಸ್ ಮಾಡುವ, ಆ ಕಡೆ ರೂಮನ್ನು ಸ್ವಲ್ಪ ನೀಟ್ ಮಾಡುವ, ಸ್ವಲ್ಪ ಚೇಂಜಸ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಯಾವ ಕೆಲಸ ಕೂಡ ಆಗಿಲ್ಲ.
ಮೊಬೈಲನ್ನು ಟ್ರೈಪೋಡಿಗೆ ಹಾಕಿ ಕೂತಿದ್ದೀನಿ. ನಿನ್ನೆ ವ್ಲಾಗ್ ಹೋಗ್ತಾ ಇದ್ದ ಹಾಗಲೇ ನಾನು ಎಲ್ಲರೂ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಒಂದು ನಾಲ್ಕೈದು ಕ್ಕಿಂತಲೂ ಒಂದು ಜಾಸ್ತಿ ಕಾಮೆಂಟೇ ಇತ್ತು. ಯಾವಾಗ ಬಟ್ಟೆ ಎಕ್ಸ್ಚೇಂಜ್ ಹೋಗ್ತೀರಾ ಆ ಥರ ಎಲ್ಲ ಕಾಮೆಂಟ್ ಹಾಕಿದ್ರು. ಕೆಲವರಂತೂ ತೀರಾ ಅಂದರೆ ಮನಸ್ಸಿಗೆ ನೋವಾಗೋ ಥರ ಕಾಮೆಂಟ್ ಹಾಕಿದ್ರು. ನಾನು ಅವತಾರ ಸಿಲ್ಕ್ಸಲ್ಲಿ ಶಾಪಿಂಗ್ ಮಾಡಿದ್ದನ್ನು ಮೊನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ನಿನ್ನೆ ಎಲ್ಲ ಮೊನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಆ ವ್ಲಾಗಿಗೆ ತುಂಬ ಜನ ಕಾಮೆಂಟ್ ಹಾಕಿದ್ರು, ಯಾವಾಗ ಎಕ್ಸ್ಚೇಂಜ್ ಹೋಗ್ತೀರಿ, ನೀವು ಎಕ್ಸ್ಚೇಂಜ್ ಹೋಗ್ತೀರಿ ವ್ಲಾಗಲ್ಲಿ ತೋರಿಸೋದಿಲ್ಲ ಅಂತ ಒಬ್ರು ಕಾಮೆಂಟು. ಇನ್ನು ಒಬ್ಬರು ನಾಳೆ ಪಕ್ಕಾ ಎಕ್ಸ್ಚೇಂಜ್ ವ್ಲಾಗೇ ಇರ್ತದೆ ಅಂತ ಈ ಥರ ನಗೋ ಸಿಂಬಲ್ ಎಲ್ಲ ಹಾಕ್ಬಿಟ್ಟು ಕಳಿಸಿದ್ರು. ತುಂಬ ಜನ ತುಂಬ ರೀತಿನಲ್ಲಿ ಮಾತಾಡಿದ್ರು. ನಾನು ಯಾವುದೂ ಕೂಡ ಸ್ಕ್ರೀನ್ ಶಾಟ್ ತಗೊಳ್ಳಿಲ್ಲ. ನನ್ನ ಮನಸ್ಸಿಗೆ ನೋವಾಗುವಂತಹ ಮೆಸೇಜನ್ನು ಹಾಕಿದ್ರೆ ನಾನು ಖಂಡಿತ ಡಿಲೀಟ್ ಮಾಡಿರ್ತೀನಿ. ಇಲ್ಲಿ ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ಮ ಕಡೆ ನಿಮ್ಮ ಕಡೆ ಎಲ್ಲ ಹೇಗಿದೆಯೋ ನನಗೆ ಗೊತ್ತಿಲ್ಲ, ನಮ್ಮ ಕಡೆ ನಾವು ಎಲ್ಲೇ ಬಟ್ಟೆ ಖರೀದಿ ಮಾಡಿದ್ರು ನಮ್ಮ ಕಡೆ ಸ್ಟೋರಲ್ಲಿ ನಮಗೆ ಒನ್ ವೀಕ್ ಅಥವಾ ಒಂದು ಫಿಫ್ಟೀನ್ ಡೇಸ್, ಕೆಲವೊಂದು ಶಾಪಲ್ಲಿ ಒನ್ ವೀಕ್ ಟೈಮ್ ಇರ್ತದೆ, ಇನ್ನು ಕೆಲವೊಂದು ಶಾಪಲ್ಲಿ ಫಿಫ್ಟೀನ್ ಡೇಸ್ವರೆಗೂ ಟೈಮ್ ಇರ್ತದೆ ಎಕ್ಸ್ಚೇಂಜ್ಗೆ ಅಂತ ಹೇಳಿಬಿಟ್ಟು. ದುಡ್ಡು ಕೊಟ್ಟು ಖರೀದಿ ಮಾಡೋರು ನಾವು, ನಮ್ಗೆ ಇಷ್ಟ ಆಗಲಿಲ್ಲ ಅಂತ ಅಂತಂದಾಗ ಎಕ್ಸ್ಚೇಂಜ್ಗೆ ಹೋಗೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಯಾಕೆ ಅಷ್ಟೊಂದು ನೀವು ಇನ್ನೊಬ್ರ ಮನಸ್ಸಿಗೆ ನೋವಾಗೋ ಥರ ಮಾತಾಡ್ತೀರಿ ನನಗಂತೂ ಗೊತ್ತಿಲ್ಲ. ಕೆಲವೊಂದು ಕಮೆಂಟು ನನಗೆ ತೀರಾ ಮನಸ್ಸಿಗೆ ನೋವು ಮಾಡಿತ್ತು, ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಬ್ಲಾಗಲ್ಲಿ. ಅಂಗಡಿಯವ್ರಿಗೆ ಟೆನ್ಷನ್ ಇಲ್ಲ, ಬೇಜಾರಿಲ್ಲ ಅಂತಂದಾಗ ನಿಮ್ಗೆ ಯಾಕೆ ಅಲ್ವಾ ಅಷ್ಟೊಂದು ಬೇಜಾರು, ಅಷ್ಟೊಂದು ಟೆನ್ಷನ್ನು, ಇನ್ನೊಬ್ರ ಬಗ್ಗೆ ವ್ಯಂಗ್ಯವಾಗಿ ಕಾಮೆಂಟ್ ಹಾಕುವಂಥದ್ದು? ನಿಜ ನನಗೆ ಕಾಮೆಂಟ್ ಎಲ್ಲ ನೋಡಿ ಬೇಜಾರಾಗ್ತಾ ಇತ್ತು. ಸೋಷಿಯಲ್ ಮೀಡಿಯಾ ಅಂತಂದಾಗ ನೆಗೆಟಿವ್ ಪಾಸಿಟಿವ್ ಎರಡೂ ಕೂಡ ಇರ್ತದೆ ನಿಜ. ಆದರೆ ಸಾಧ್ಯವಾದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಇರೋದನ್ನ ಕಲ್ತ್ಕೊಳ್ಳಿ. ಯಾಕೆಂತಂದ್ರೆ ಇವತ್ತು ನೋಡಿದ ಮನುಷ್ಯ ನಾಳೆ ಇರೋದಿಲ್ಲ. ಅಂಥದ್ರಲ್ಲಿ ಯಾಕೆ ಅಲ್ವಾ ಇನ್ನೊಬ್ಬರನ್ನ ಹಂಗಿಸಿ ಮಾತಾಡುವಂಥದ್ದು? ಇನ್ನೊಬ್ಬರನ್ನ ಹಂಗಿಸಿ ಮಾತಾಡೋದ್ರಿಂದ ನಿಮ್ಗೆ ಏನ್ ಸಿಗ್ತದೆ? ಏನೂ ಕೂಡ ಲಾಭ ಇಲ್ಲ ಅಲ್ವಾ? ನಿಮ್ಗೆ ಅನ್ಸ್ಬಹುದು ಇವತ್ತಿನ ದಿನ
ನಾನೇನೋ ಇವಳಿಗೆ ಮಾತಾಡ್ಬಿಟ್ಟೆ, ಹಂಗಿಸ್ದೆ, ಹೇಳ್ದೆ ಅಂತ. ನೀವು ನನಗೆ ಎಷ್ಟು ನೋವು ಮಾಡ್ತೀರಿ ಅಲ್ವಾ, ನನಗಿಂತ ಜಾಸ್ತಿ ನಿಮ್ ನಿಮಗೂ ಕೂಡ ನೋವು ಮಾಡೋದಕ್ಕೆ ಇನ್ನೂ ಇನ್ನೂ ಒಬ್ರು ರೆಡಿ ಇದ್ದೇ ಇರ್ತಾರೆ. ಇಷ್ಟು ಹೇಳೋದಕ್ಕೆ ಮಾತ್ರ ನಾನು ಬಯಸ್ತೀನಿ, ಇನ್ನೇನು ಹೇಳೋದಲ್ವಾ. ನನಗೆ ನಿಜಕ್ಕೂ ಬೇಜಾರಾಯಿತು ನಿಮ್ಮ ಮೆಸೇಜಸ್ ಎಲ್ಲ ನೋಡಿಬಿಟ್ಟು. ಇನ್ ಕೇಸ್ ನಾನೇನಾದರೂ ಎಕ್ಸ್ಚೇಂಜ್, ನನ್ನ ಮಗ ಬಂದ, ನನ್ನ ಮಗನ ಎಂಟ್ರಿ ಇಲ್ಲಿ, ಎಕ್ಸ್ಚೇಂಜ್ ಹಾಕಿದ್ರು ತಪ್ಪೇನು ಇರ್ತಾ ಇರ್ಲಿಲ್ಲಲ್ವ. ನಾನು ಎಕ್ಸ್ಚೇಂಜ್ ಹೋಗಿಲ್ಲ, ಅದು ಬೇರೆ ಮಾತು. ನೀವು ಹೇಳಿದ್ರಿ ಅಂದ ಮಾತ್ರಕ್ಕೆ ನಾನು ನನಗೆ ಇಷ್ಟ ಆಗಲಿಲ್ಲ ಅಂತಂದಲ್ಲಿ ನಾನು ಎಕ್ಸ್ಚೇಂಜ್ ಹೋಗದೆ ಇರ್ತಾ ಇರಲಿಲ್ಲ. ನಾನು ಈ ಬಾರಿ ಎಲ್ಲನೂ ಕೂಡ ಇಷ್ಟಪಟ್ಟು ತಗೊಂಡಿದ್ದು. ಇನ್ನು ಒಂದು ಭುವನ ಗೌಡ ಅಂತ ಕಾಮೆಂಟ್ ಹಾಕಿದ್ರು, ಶಿ ಯಾವ ಬಟ್ಟೆನೂ ಚೆನ್ನಾಗಿಲ್ಲ, ಏನೋ ಓಲ್ಡು ಆ ಥರ ಎಲ್ಲ ಏನೋ ಕಾಮೆಂಟ್ ಹಾಕಿದ್ರು. ನಾನು ಡಿಲೀಟ್ ಮಾಡಿದ್ದೀನಿ. ನಮ್ಮ ಬಟ್ಟೆ ಅಥವಾ ನಮ್ಮ ದುಡ್ಡು ಅಷ್ಟೇ ನಮ್ಮನ್ನು ಅಳಿಯೋದಿಲ್ಲ, ನಮ್ಮ ವ್ಯಕ್ತಿತ್ವ ಕೂಡ ಮುಖ್ಯ ಆಗ್ತದೆ. ನೀವು ಎಷ್ಟೇ ಸಾವಿರ ಕೊಟ್ಬಿಟ್ಟು ಆಡಂಬರದ ಬಟ್ಟೆ ಹಾಕೊಂಡು ಓಡಾಡಿದ್ರು ನಿಮ್ಮ ಮನಸ್ಸೇ ಸರಿಲ್ಲ, ನಿಮ್ಮ ವ್ಯಕ್ತಿತ್ವನೇ ಸರಿಲ್ಲ ಅಂತಂದಲ್ಲಿ ಬಟ್ಟೆ ಹಾಕೊಂಡು ನಿಮ್ಗೆ ಏನು ಪ್ರಯೋಜನ ಅಲ್ವಾ? ಅಷ್ಟಷ್ಟು ದುಡ್ಡಿಂದಾಗ್ಲಿ ಅಷ್ಟಷ್ಟು ಚಂದ ಇರೋ ಬಟ್ಟೆ, ಎಲ್ಲರ ಟೇಸ್ಟು ಕೂಡ ಒಂದೇ ಥರ ಇರೋದಿಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಇರ್ತದೆ. ನನಗೆ ಕೆಲವೊಂದು ಕಮೆಂಟು ನನ್ನ ಮನಸ್ಸಿಗೆ ನೋವು ಮಾಡಿತ್ತು, ಹಾಗಾಗಿ ನಾನು ಆನ್ಸರ್ ಮಾಡಿದ್ದೀನಿ. ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆ ಟ್ರೈ ಮಾಡಿ. ಇನ್ನು ದೀಪ್ತಿ ಅಕ್ಕ ಹೇಳ್ತಾ ಇದ್ರು, ಕೆಲವೊಂದು ಕಾಮೆಂಟ್ ನೋಡಿ ಬೇಜಾರಾಗ್ತಾ ಇದೆ ವಿದ್ಯಾ, ನೀವು ತೋರಿಸ್ಬಾರ್ದಿತ್ತು ವ್ಲಾಗಲ್ಲಿ ಬಟ್ಟೆನ ಅಂತ. ವ್ಲಾಗರ್ಸ್ ಅಂತಂದ್ಮೇಲೆ ಅಂದರೆ ಎಲ್ಲ ವಿಡಿಯೋನು ಕೂಡ ಶೇರ್ ಮಾಡ್ತಾರಲ್ವಾ, ಅಂದರೆ ಶಾಪಿಂಗ್ ಎಲ್ಲ ಹೋಗಿದ್ದು. ಇನ್ನ ಒಂದು ನಾನು ಯಾಕೆ ಬಟ್ಟೆ ತೋರಿಸಿದೆ ಅಂದರೆ, ಈ ಕಡೆಯವರಿಗೆ ಯಾರಾದರೂ ಹೋಗೋರಿದ್ರೆ ಹೋಗ್ಲಿ, ತುಂಬ ಒಳ್ಳೆ ಡಿಸ್ಕೌಂಟ್ ಇದೆ, ಹಾಗೆ ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ ಅನ್ನೋಗೋಸ್ಕರ ನಾನು ವ್ಲಾಗಲ್ಲಿ ತೋರಿಸಿದ್ದಾಗಿತ್ತು. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಪಾಪು ಜಸ್ಟ್ ಬಂದ, ಒಂದು ರೌಂಡ್ ಆವಾಗಲೇ ಬಂದು ಕೆಳಗಡೆ ಹೋಗಿದ್ದ, ನಿಂತಿರ್ಲಿಲ್ಲ. ಮಗ್ನೆ, ಅದೇನದು ಬೆಡ್ಶೀಟ್ ಎಲ್ಲ ಮುಚ್ಚಾಕೊಂಡು ಮಲಗಿದೆ ಇವತ್ತೆ? ಏನ್ ಮಾಡ್ತಿದ್ರಿ?
ಈಗ ಲ್ಯಾಪ್ಟಾಪ್ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡೋದಿದೆ. ಮತ್ತು ಇಲ್ಲಿ ಟೇಬಲ್ ಎಲ್ಲ ಒಂದು ಸ್ವಲ್ಪ ರಸ್ಟ್ ಬಂದಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ರಸ್ಟ್ ಅಂದರೆ ರಸ್ಟ್ ಅಲ್ಲ, ಬೂಸ್ಟ್.
ಅದು ಮಳೆಗೆ ವಿಪರೀತ ಮಳೆ ಈ ವರ್ಷ ಅಂತೂ.
ಮಳೆಗೆ ಕೋಲ್ಡ್ ಎಫೆಕ್ಟ್ ಆಗಿರ್ತದಲ್ಲ.
ಈ ನಮ್ಗಡೆ ನಮ್ಮನೆ ಮೋಲ್ಡ್ ಏನ್ ಹೇಳ್ತಾರೆ, ಸ್ಲ್ಯಾಪ್ ಅಲ್ಲ ರೀ, ಹಾ ಅವ ಅವೆಲ್ಲ ಫುಲ್ ಅಂದ್ರೆ ಕೆಲವೊಂದು ಗೋಡೆ ಎಲ್ಲ ಸ್ವಲ್ಪ ಒದ್ದೆ ಥರ ಆಗಿದೆ.
ಹಾಂ.
ನೆಕ್ಸ್ಟ್ ಇಯರ್ ಸ್ವಲ್ಪ ಮೇಲ್ಗಡೆ ಸಿಮೆಂಟ್ ಎಲ್ಲ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ನೋಡಬೇಕು ಏನಾಗ್ತದೆ ಅಂತ. ಹೀಗೆ ಇವಾಗ ಕೆಲವೊಂದು ಮೆಸೇಜಸ್ಗೆ ಆನ್ಸರ್ ಮಾಡಿಬಿಟ್ಟು ನನಗೆ ಆನ್ಸರ್ ಮಾಡಬೇಕಾಗಿತ್ತಾ ಅಂತ ಅನ್ನಿಸ್ತು. ಆದರೆ ಎದುರುಗಡೆ ಇರೋರಿಗೂ ಕೂಡ ಮನಸ್ಸಿರ್ತದೆ ಅನ್ನೋದನ್ನು ನೀವು ಮರ್ತಿರ್ತೀರಿ ಕೆಲವೊಮ್ಮೆ ಕಾಮೆಂಟ್ ಹಾಕುವಾಗ. ಸ್ನೇಹಿತರೆ, ಇನ್ನೊಬ್ಬರಿಗೆ ಯಾವತ್ತೂ ಕೂಡ ಮನಸ್ಸಿಗೆ ನೋವು ಮಾಡಬೇಡಿ. ಇಷ್ಟೇ ಆಗಿರೋದಿಲ್ಲ, ಆನ್ ಸ್ಕ್ರೀನ್ ಏನು ನೋಡ್ತೀರಿ ನಮ್ಮ ಲೈಫು ಇಷ್ಟೇ ಆಗಿರೋದಿಲ್ಲ. ನಾವು ಕೂಡ ಸಾಕಷ್ಟು ಜೀವನದಲ್ಲಿ ನೊಂದಿರ್ತೀವಿ, ಬೇಜಾರುಗಳಿರ್ತವೆ, ಎಲ್ಲನೂ ಇರ್ ಇರ್ತದಲ್ವ. ನೀವು ಕೂಡ ಬೇಜಾರು ಮಾಡಿದಾಗ ಖಂಡಿತ ನಮ್ಮ ಮನಸ್ಸಿಗೂ ನೋವಾಗ್ತದೆ. ಏ ಮಗ, ಎಲ್ಲರೂ ಎಂತ ಹೇಳಾರ ಹೇಳು, ಪಾಪು ಹತ್ರ ಒಳ್ಳೊಳ್ಳೆ ಈ ಥರ ಆರ್ಟ್ ಎಲ್ಲ ಮಾಡಿ ಕ್ರಿಯೇಟಿವಿಟಿ ಎಲ್ಲ ಮಾಡಿಸಿ ವಿಡಿಯೋ ಹಾಕಿ ಅಂದರೆ ಮಗನೇ, ಏ ಮಗನೇ.
ರಾತ್ರಿ ನಾನು ಊಟ ಎಲ್ಲ ಮುಗಿಸ್ಕೊಂಡು ಬೇಸಿನ್ ಪೌಡರ್ ಹಾಕ್ತಾ ಇದ್ದೀನಿ. ಈ ಬೇಸಿನ್ ಪೌಡರ್ ಹಾಕ್ಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡ್ಬೇಕು. ನೀರೆಲ್ಲ ಹಾಕ್ಬಾರ್ದು, ಅದು ತನ್ ತಾನಾಗೆ ಕರ್ಗ್ಬಿಟ್ಟು ಒಳಗಡೆ ಹೋಗ್ತದೆ. ಹಾಗೆ ಇಲ್ಲಿ ಈ ತರ ಮೇಲ್ಗಡೆನೆ ಹಾಕ್ಬಿಟ್ಟು ಹಾಗೆ ಬಿಡ್ಬೇಕು. ಎಲ್ಲಾ ಅಂಗಡಿಗಳಲ್ಲೂ ಕೂಡ ಆ, ಸಿಗತ್ತೆ. ನೀವು ಬೇಸಿನ್ ಪೌಡರ್ ಕೊಡಿ ಅಂತಂದ್ರೆ ಕೊಡ್ತಾರೆ ನಿಮ್ಗೆ. ನಾನಿವಾಗ ಹೀಗೆ ಬಿಡ್ತೀನಿ. ನಂತರ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಆಗಿದ ನಂತರ ಬಿಸಿ ನೀರನ್ನ ತಂದ್ಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಒಲೆ ಮೇಲೆ ಕುದಿಸ್ ಕೂಡ ಹಾಕೊಳ್ಬಹುದು. ನಾನು ಗೀಸರ್ ಇರೋದ್ರಿಂದ ತೀರಾ ಬಿಸಿ ಬರ್ತದೆ ನೀರು, ಅಲ್ಲಿಂದನೇ ತಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಒಂದ್ ಬಕೆಟ್ ನೀರ್ ಹಾಕ್ದೆ, ಫುಲ್ ಕ್ಲೀನ್ ಆಗಿ ಹೋಯ್ತು. ಇನ್ನ ಒಂದು ಮೂರ್ನಾಲ್ಕು ತಿಂಗಳ ಮತ್ತೆ ಬೇಸಿನ್ ಪೌಡರ್ ಹಾಕ್ಬೇಕಂತಿಲ್ಲ. ತರ್ಟಿ ಫೈವ್ ರುಪೀಸ್ ಏನೋ ಇದೆ ಅಷ್ಟೇನೆ. ಇವಾಗ ಬೇಸಿನೆಲ್ಲ ಉಜ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.